ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಸೆಪ್ಟೆಂಬರ್ 15. ಮೈಸೂರಿನ ಓಶೋಕೈ ಮಾರ್ಷಲ್ ಆರ್ಟ್ಸ್ ಕಾಲೇಜಿನ ವತಿಯಿಂದ ಎಂಡಿಎಸ್ಎಫ್ ಸಂಸ್ಥೆ ಸಹಯೋಗದೊಂದಿಗೆ ನಗರದ ಕೆಆರ್ಎಸ್ ರಸ್ತೆಯ ಮಾಂಡೋವಿ ಮೋಟಾರ್ಸ್ ಪಕ್ಕದ ಫೀನಿಕ್ಸ್ ಇಂಟರ್ನ್ಯಾಷನಲ್ ಅಕಾಡೆಮಿ ಆವರಣದಲ್ಲಿ ನೊಬೆಲ್ ವರ್ಲ್ಡ್ ರೆಕಾರ್ಡ್ಸ್ ಅಫಿಶಿಯಲ್ ಅಟೆಂಪ್ಟ್ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಾದ ಜೆ ಕಾಶಶ್ವಿ ಬ್ಯಾಕ್ ಬೆಂಡ್ ಬ್ಯಾಲೆನ್ಸ್ ಅನ್ನು ಮತ್ತು ಎಂ ಶತ್ವಿಕ್ ಸ್ಟ್ರೆಚ್ ಅಂಡ್ ಚೇರ್ ಬ್ಯಾಲೆನ್ಸ್ ಅನ್ನು ಹಾಗೂ ಅದ್ವೈತ ಸೂರ್ಯ ಅರಸ್ ಬ್ರಿಡ್ಜ್ ಸೈಡ್ ಸಿಟಪ್ಸ್ ಅನ್ನು, ಕೊನೆಯದಾಗಿ ಎಂ ರೋಹಿತ್ ವಿಜೇತ್ ರವರು ಸಿಟಪ್ಸ್ ಆನ್ ನೈಲ್ ಬೋರ್ಡ್ಸ್ ಅನ್ನು ಮಾಡಿ ವರ್ಲ್ಡ್ ರೆಕಾರ್ಡ್ಗೆ ಅಫಿಷಿಯಲ್ ಅಟೆಂಪ್ಟ್ ಮಾಡಿ ಭಾಗವಹಿಸಿದರು. ಈ ಕಾರ್ಯಕ್ರಮದ ಉದ್ಘಾಟನೆಯಲ್ಲಿ KARNATAKA ಪೊಲೀಸ್ ಅಕಾಡೆಮಿಯ ಡಿವೈಎಸ್ಪಿಗಳಾದ ಸೋಮಶೇಖರ್, ಸುದರ್ಶನ್, ನಿವೃತ್ತ ಜಿಲ್ಲಾ ನಿರ್ದೇಶಕರಾದ ಕೆಎಂ ಪುಟ್ಟು ಸರ್, ತೀರ್ಪುಗಾರರಾದ ಅಶೋಕ್ ಪ್ರಧಾನ್, ಯಶವಂತ್, ಕಾರ್ಯಕ್ರಮದ ರೂವಾರಿಗಳು ಹಾಗೂ ಹೋಶೋಕೈ ಮಾರ್ಷಲ್ ಆರ್ಟ್ಸ್ನ ಕಾಲೇಜಿನ ಪ್ರಾಂಶುಪಾಲರಾದ ಕೃಷ್ಣಮೂರ್ತಿ ರವರು ಸೇರಿದಂತೆ ತರಬೇತುದಾರರು, ಮಕ್ಕಳ ಪೋಷಕರುಗಳು ಹಾಜರಿದ್ದರು.
Second largest organization in the world. Guinness World Record ಬಂದು it's from London, UK based.
Stable ಹಿಂಗೆಲ್ಲ ಆಡಕ್ಕೆ ಹೋಗ್ಬಿಡಿ ಸರ್. ಇಲ್ಲಿ ನಾವು ಹಂಗೆ ಹಿಂಗೆ ಆಡ್ಬೇಕಾಯ್ತದೆ ಒಂದೇ.
ಇಲ್ಲ ಇಲ್ಲ, ಬಾ ಮಾಡಿ ಸರ್.
Okay.
Noble World Records ಬಂದು ರೆಕಗ್ನೈಸ್ಡ್ ಆಗಿರೋದು Central Government of India, Ministry of Broadcast ಇಂದ ಅಪ್ರೂವಲ್ ಆಗಿ, ಮತ್ತೆ UP ನಲ್ಲಿ ಇದು ಪಬ್ಲಿಷಿಂಗ್ ಹೌಸ್ ಇದೆ, ಮತ್ತೆ ಪ್ರಿಂಟಿಂಗ್ ಹೌಸ್ ಬಂದು ಕೊಯಂಬತ್ತೂರ್ನಲ್ಲಿದೆ. India's one and only organisation recognised ಆಗಿರುವಂತ ಒಂದು ಇನ್ಸ್ಟಿಟ್ಯೂಟ್ ಇದು. ಇದ್ರದ್ದು KARNATAKA ಸ್ಟೇಟ್ ಡೈರೆಕ್ಟರ್ ಆಗಿ ನಾನು ಅಪಾಯಿಂಟ್ ಆಗಿದ್ದು 2020 ಇಂದ. At present around 20 students of ಓಶೋಕೈ, ನಮ್ಮ ಸಂಸ್ಥೆಯಿಂದ 20 ಜನ ಸ್ಟೂಡೆಂಟ್ಸ್ ನೋಬಲ್ ವರ್ಲ್ಡ್ ರೆಕಾರ್ಡ್ಸ್ ನಲ್ಲಿ, ಇನ್ಕ್ಲೂಡಿಂಗ್ ಮೀ, ನನ್ನ ಸೇರಿಸಿ ನಾವು ರೆಕಾರ್ಡ್ ಅಟೆಂಪ್ಟ್ ಮಾಡಿದೀವಿ. ಲಾಸ್ಟ್ ಇಯರ್ ಫೆಬ್ರವರಿ 150 ಜನ ಸ್ಟೂಡೆಂಟ್ಸ್ ಓಶೋಕೈಯಿಂದ ವರ್ಲ್ಡ್ ರೆಕಾರ್ಡ್ ಅಟೆಂಪ್ಟ್ ಮಾಡಿದ್ರು. ಅಂಡ್ ಇಂಡಿವಿಜುವಲ್ ರೆಕಾರ್ಡ್ಸ್ 9, 11 ಜನ ಇಂಡಿವಿಜುವಲ್ ರೆಕಾರ್ಡ್ಸ್ ಮಾಡಿದ್ರು. ಇವತ್ತು ಮಂಡ್ಯ ಮತ್ತೆ mysuru ಎರಡೂ ಬ್ರಾಂಚ್ ಇಂದ 9 ಜನ ಸ್ಟೂಡೆಂಟ್ಸ್ ವರ್ಲ್ಡ್ ರೆಕಾರ್ಡ್ ಅಟೆಂಪ್ಟ್ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ all the best. And Noble World Records ಯಾಕೆ ನಾವು ಮಾಡ್ತಾ ಇರೋದು, ಒಂದು ಉದ್ದೇಶ ಏನಂತ ಹೇಳಿದ್ರೆ it's completely recognised ಆಗಿರುವಂತದ್ದು ಮತ್ತೆ ಲೀಗಲೈಸ್ಡ್ ಇರುವಂತದ್ದು. ಅದೇ ತರ ಇನ್ನು ಎಷ್ಟೋ ಕೆಲವೊಂದು ನೇಮ್ಸ್ ಹೇಳೋದಕ್ಕಾಗಲ್ಲ ನಾನು ಇಲ್ಲಿ ಆನ್ the stage. ತುಂಬಾ ಫೇಕ್ ರೆಕಾರ್ಡ್ಸ್ಗಳಿದಾವೆ. ಆ ಫೇಕ್ ರೆಕಾರ್ಡ್ಸ್ಗಳಿಗೆ ಯಾವ ತರ ಐಡೆಂಟಿಫೈ ಮಾಡ್ಬೋದು ಅಂತ ಹೇಳಿದ್ರೆ ಗೂಗಲ್ ಸರ್ಚ್ ಮಾಡಿದ್ರೆ ಗೊತ್ತಾಗುತ್ತೆ how to identify fake world records ಅಂತ. ಸುಮ್ಮನೆ ಒಂದು ಫೀಸ್ ತಗೊಳ್ತಾರೆ, ಮತ್ತೆ ಮಕ್ಕಳಿಗೆ ಒಂದು ಸರ್ಟಿಫಿಕೇಶನ್ಸ್ ಅಂತ ಕೊಡ್ತಾರೆ, ಅದು ಯಾವುದು ರೆಕಗ್ನೈಸೇಷನ್ ಇರಲ್ಲ. ರೆಕಗ್ನೈಸೇಷನ್ ಆಗ್ಬೇಕಂತ ಹೇಳಿದ್ರೆ RNI act ಅಲ್ಲಿ ರಿಜಿಸ್ಟರ್ ಆಗಿರ್ಬೇಕು. RNI ಅಂದ್ರೆ Register of Newspaper in India, ಮತ್ತೆ ಮಿನಿಸ್ಟರ್ ಆಫ್ ಬ್ರಾಡ್ಕಾಸ್ಟ್ ಇಂದ ಅಪ್ರೂವಲ್ ಇರಬೇಕು. ಇವೆರಡೂ ಇಲ್ಲ ಅಂತ ಹೇಳಿದ್ರೆ it's completely fake. So ನಿಮ್ಗೆ ಯಾಕೆ ಈ ಮಾತು ಹೇಳ್ತಾ ಇದೀನಿ ಅಂತ ಹೇಳಿದ್ರೆ, ನಿಮ್ಮ ನೈಬರ್ಸ್ ಇರ್ಬೋದು ಅಥವಾ ಫ್ರೆಂಡ್ಸ್, ಕೊಲೀಗ್ಸ್ ಯಾರಾದರೂ ಇರ್ಬೋದು, ಅವರು ಮಕ್ಕಳೇನಾದರೂ ರೆಕಾರ್ಡ್ಸ್ ಅಟೆಂಪ್ಟ್ ಮಾಡ್ತಾ ಇದ್ರೆ ಒಂದು ಅವೇರ್ನೆಸ್ ಇರಲಿ ಅಂತ. ಸೊ ಇವತ್ತೇನು ನಮ್ಮ ಮಕ್ಕಳಲ್ಲಿ ವರ್ಲ್ಡ್ ರೆಕಾರ್ಡ್ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ರೆ ಅವರೆಲ್ಲರಿಗೂ ಆಲ್ the best. ಮತ್ತೆ ಇಲ್ಲಿ ಪ್ರತಿಯೊಬ್ಬರು ಇಂಡಿವಿಜುವಾಲಿಟಿ ಕೌಂಟ್ ಮಾಡ್ತಾರಂಥದ್ದು, ಯಾರಿಗೂ ಅವ್ರ ಎಬಿಲಿಟಿ ಏನಿದೆ ಅದ್ರ ತಕ್ಕಂತೆ ಅವ್ರಿಗೆ ನಾವು ಟ್ರೈನಿಂಗ್ ಕೊಟ್ಟು ಅರೌಂಡ್ 6 to 8 months ಇಂದ ಪ್ರಾಕ್ಟೀಸ್ನ ಕೊಟ್ಟು ನಾವು ಈವೆಂಟ್ ಆರ್ಗನೈಸ್ ಮಾಡಿದೀವಿ. ಪೇರೆಂಟ್ಸ್ ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳು ಹೇಳ್ತೀನಿ, ಯಾಕೆಂದ್ರೆ ನಿಮ್ಮ ಸಪೋರ್ಟ್ ಇಲ್ಲದೆ ನಾವು ಈ ಒಂದು ಪ್ರೋಗ್ರಾಮ್ನ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅಂಡ್ ಗೆಸ್ಟ್ಗಳಾಗಿ ಬಂದಿರೋಂಥ ಪ್ರತಿಯೊಬ್ಬರಿಗೂ ನಾನು ಹೃದಯಪೂರ್ವಕವಾಗಿ thanks ಹೇಳ್ತಾ ಇದ್ದೀನಿ. Thank you.
ಕ್ರೀಡೆ ಎಂಬುದು ಕ್ರಿಸ್ತಪೂರ್ವ 4-3ನೇ ಶತಮಾನದಲ್ಲಿ ಗ್ರೀಕ್ನಲ್ಲಿ ಆರಂಭವಾದದ್ದು. ಆ ಒಲಿಂಪಿಕ್ ಆಟದ ಕ್ರೀಡಾ ಆಟೋಟ ಸ್ಪರ್ಧೆಗಳಿಂದ ಆರಂಭವಾದಂತಹ ಈ ಕ್ರೀಡೆ ಇಂದು 21, 24ನೇ ಶತಮಾನ 2024ರ ಅವಧಿಯಲ್ಲಿ ಬಹಳ ಫಾಸ್ಟ್ ಆಗಿ ಕ್ರೀಡೆಯಲ್ಲಿ ಎಲ್ಲರೂ ಕೂಡ ಜಗತ್ತಿನಲ್ಲೇ ನೋಡುವಂತಹ ಒಲಿಂಪಿಕ್ ಈ ತಾನೇ ಕ್ರೀಡೆ ಮುಗಿದಿದೆ. ಪ್ಯಾರಾ ಒಲಿಂಪಿಕ್ ಕೂಡ ಮುಗಿದಿದೆ. ಅದೇ ರೀತಿ ನಮ್ಮ ಸೌಭಾಗ್ಯ ಅಂದ್ರೆ ಮೈಸೂರಿನಲ್ಲಿ ಈ ಇಂಟರ್ನ್ಯಾಷನಲ್ ಅಕಾಡೆಮಿಯವರು ಒಕ್ಕಸೈನವರು ನಮ್ಮ ಈ ಮಕ್ಕಳಿಗೋಸ್ಕರ ಒಂದು ಸ್ಪರ್ಧೆಯನ್ನು ಏರ್ಪಡಿಸಿರುವುದು ನಮ್ಮೆಲ್ಲರಿಗೂ ಕೂಡ ಒಂಥರ ಸಂತೋಷದಾಯಕವಾದಂತಹ ಸುದ್ದಿ.
ನಾವು ಭಾರತ ದೇಶದಲ್ಲಿ ಸಾಧನೆ ಅಂತಂದ್ರೆ ಅದು ಶೈಕ್ಷಣಿಕ ಸಾಧನೆ ಅಂತ, ನನ್ನ ಮಗ ಬುದ್ಧಿವಂತ ಅಂತ ನಾವು ಹೇಳ್ಕೊಳ್ಳೋದು ಯಾವಾಗ ಅಂತಂದ್ರೆ 100ಕ್ಕೆ 98, 99 ತಗೊಂಡಾಗ ಮಾತ್ರ. 100ಕ್ಕೆ 98, 99 ತಗೊಂಡಾಗ ಮಾತ್ರ ನನ್ನ ಮಗ ಏನೋ ಸಾಧನೆ ಮಾಡಿದಾನೆ ಅಂತ ಹೇಳ್ಕೊತೇವೆ. ಅದೇ ನಾವು ಶಿಕ್ಷಣಕ್ಕೆ ಕೊಡುವಷ್ಟು ಒತ್ತನ್ನ, ಅಷ್ಟು ಪ್ರಾಮುಖ್ಯತೆಯನ್ನ ಕ್ರೀಡೆಗಳಿಗೆ ಕೊಡೋದಿಲ್ಲ. ನೋಡಿ, we are supposed to give importance to co-curricular activities as important as curricular activities. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ದೇಹ ಸದೃಢವಾಗಿದ್ರೆ ಮಾತ್ರ ಬುದ್ಧಿ ಸದೃಢವಾಗುತ್ತೆ. ಅದರಿಂದಾಗಿನೇ ಇಂಗ್ಲಿಷ್ ನಲ್ಲಿ ಒಂದು ಮಾತಿದೆ, "Sound mind exist in sound body, sound mind exist in sound body." ನಮ್ಮ ಬುದ್ಧಿ ಅಥವಾ ನಮ್ಮ ಮಾನಸಿಕ ಒಂದು ಸಾಮರ್ಥ್ಯ ಹೆಚ್ಚಾಗಿರ್ಬೇಕು ಅಂತಂದ್ರೆ ನಾವು ದೈಹಿಕವಾಗಿ ಸದೃಢರಾಗಿರ್ಲೇಬೇಕು.
ಮಾಡ್ತಾ ಇದೆಯಾ?
Podar International School, Mandya.
Podar International School, Mandya. ಎಷ್ಟು ದಿನದಿಂದ ಪ್ರಾಕ್ಟೀಸ್ ಮಾಡ್ತಾ ಇದೆಯಾ? 3 months. What you are going to do?
Going to do
Chair balance.
stretch chair balance minimum 30 or 40 minutes.
ಈ ಒಂದು ರೆಕಾರ್ಡ್ ಅಟೆಂಪ್ಟ್ ಮಾಡ್ತಾ ಇರೋದು ತುಂಬಾ ಟಫೆಸ್ಟ್ ಈವೆಂಟ್. ನಾವು ನಾರ್ಮಲ್ ಆಗಿ ಚೇರ್ ಮೇಲೆ ಕುತ್ಕೊಳ್ಳೋದೇ ಕಷ್ಟ. Leg split 180 degree leg split ಮಾಡಿ ಮಿನಿಮಮ್ 30 ಮಿನಿಟ್ಸ್ ಬ್ಯಾಲೆನ್ಸ್ ಮಾಡೋದಿದೆಯಲ್ಲ, ತುಂಬಾ ಟಫೆಸ್ಟ್ ಥಿಂಗ್. 6 ಮಂತ್ಸ್ ಇಂದ ಈ ಒಂದು ಮೂಮೆಂಟ್ ನ ಪ್ರಾಕ್ಟೀಸ್ ಮಾಡಿ ಇವತ್ತು ರೆಕಾರ್ಡ್ ಅಟೆಂಪ್ಟ್ ಮಾಡಿದ್ರೆ ನಿಮ್ಮೆಲ್ಲರ ಪ್ರೋತ್ಸಾಹ ಅವ್ರಿಗಿರ್ಬೇಕು ಅಂತ ಕೇಳ್ಕೊಳ್ತೀನಿ.
ಸೈಡ್ ಸೈಡ್
ಹತ್ರದಲ್ಲಿ ಯಾರಾದ್ರೂ ಇರಬೇಕು ಬ್ಯಾಲೆನ್ಸ್ ಮಾಡ್ತಾ. ಎಸ್, ಓಕೆ, ಟ್ರೈನರ್ಸ್ ಮಾತಾಡ್ತಾ ಇರಿ ಅವ್ರ ಹತ್ರ. ಎಸ್, ಫೈನ್. ಸಾತ್ವಿಕ್ ಬಂದು ಯೆಲ್ಲೋ ಬೆಲ್ಟ್, ಮಂಡ್ಯದಲ್ಲಿ ಅರೌಂಡ್ 1.5 ಇಯರ್ ಇಂದ ಪ್ರಾಕ್ಟೀಸ್ ಮಾಡ್ತಾ ಇರೋದು. Native I think Tamil Nadu. S, ತಮಿಳ್ನಾಡಿಂದ ಬಂದು ಆಲ್ರೆಡಿ ತಮಿಳ್ನಾಡಲ್ಲಿ ಬೇರೆ ಕುಂಫು ಅಂಡ್ ಟೈಕ್ವಾಂಡೋನ ಪ್ರಾಕ್ಟೀಸ್ ಮಾಡ್ತಾ ಇದ್ರು. ಎಸ್, okay, you will balance, no problem. And ಇದ್ರ ಜೊತೆ ಸೆಕೆಂಡ್ ಈವೆಂಟ್ ಈಗ ಸ್ಟಾರ್ಟ್ ಆಗ್ತಾ ಇದೆ.
Advait Surya Aras, maximum bridge side setup.
ಯಾಕೆ ಇನ್ನೊಂದು ಅಟ್ ಎ ಟೈಮ್ ಅಲ್ಲಿ ಸ್ಟಾರ್ಟ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಹಾಫ್ ಅನ್ ಅವರ್ ಇದೇ ಆಗುತ್ತೆ, ಜೊತೆಲಿ ಇನ್ನೊಂದು ಟೈಮಿಂಗ್ ಓಡ್ತಾ ಇರುತ್ತೆ. ನೀನ್ ಸೇರ್ಕೊಂಡಾಗ ಎಷ್ಟನೇ ಕ್ಲಾಸು?
LKG.
ಈಗ ಏನ್ ಮಾಡ್ತಾ ಇದೀಯಾ?
Side sit up.
Side setups ಎಷ್ಟು ಮಾಡ್ತೀಯಾ?
2000.
ಅದು ಆನ್ ಫ್ಲೋರ್, ಬ್ರಿಡ್ಜ್ ಮೇಲೆ
500.
ಯಾರು ಹೇಳ್ಕೊಟ್ರು 500? ಓಕೆ, ಸೈಡ್ ಸೆಟಪ್ ಅನ್ನೋದು ಒಂದು ಎಕ್ಸಸೈಸ್. ಇದು ನಮ್ಮ ತೊಡೆಗಳ ಸ್ಟ್ರೆಂಥನಿಂಗ್ ಆಗುವಂತ ಒಂದು ಎಕ್ಸಸೈಸ್. ಈಗ ಅಟ್ ಪ್ರೆಸೆಂಟ್ ಸೈಡ್ ಸೆಟಪ್ ಅಲ್ಲಿ ರೆಕಾರ್ಡ್ಸ್ ಇರೋದು ಬಂದು 1600 ಸಮಥಿಂಗ್ ನಾನ್ ಸ್ಟಾಪ್ ಅಲ್ಲಿ ಮಾಡಿರುವಂತದ್ದು ಶಿವಮೊಗ್ಗ ಒಂದು ಮಗು ಮಾಡಿದೆ. ಅಟ್ ಪ್ರೆಸೆಂಟ್ ಅದನ್ನ ಬ್ರೇಕ್ ಮಾಡ್ತಾ ಇದಾರೆ ನಮ್ಮ ಹುಡುಗ. ಬಟ್ ಅದಕ್ಕಿಂತ ಹೊಸ ರೆಕಾರ್ಡ್ ಸೆಟಪ್ ಮಾಡ್ಲಿ ಅಂತ ಹೇಳ್ಬಿಟ್ಟು ಬ್ರಿಡ್ಜ್ ಸೈಡ್ ಸೆಟಪ್ಸ್ ಅಂದ್ರೆ ಒಂದು ಹೈಟ್ ನಲ್ಲಿ ಸೈಡ್ ಸೆಟಪ್, ಮಧ್ಯದಲ್ಲಿ ಗ್ಯಾಪ್ ಇರುತ್ತೆ, ಯಾವುದೇ ರೀತಿ ಬ್ಯಾಲೆನ್ಸ್ ಇರಲ್ಲ, ಅದನ್ನ ರೆಕಾರ್ಡ್ ಸೆಟ್ ಮಾಡ್ತಾ ಇರುವಂತದ್ದು Advait Surya. Surya, all the best. Indoor ನಲ್ಲಿ ಆಡಿಟೋರಿಯಂ ನಲ್ಲಿ 4 ಈವೆಂಟ್ ನಡೀತಾ ಇದೆ. ಔಟ್ಡೋರ್ ಫೀಲ್ಡ್ ನಲ್ಲಿ 5 ಈವೆಂಟ್ಸ್ ಇದೆ. ನೆಕ್ಸ್ಟ್
ಸರ್ ಸರ್ ಒಂಚೂರು ಬ್ಯಾಕ್ ಮೇಡಮ್, ಒಂಚೂರು ಹಿಂದೆ ಸ್ವಲ್ಪ. ಹಾಂ, ಸಾಕು ಸಾಕು.
ಇನ್ನೂ ಒಂದು ಈವೆಂಟ್ ಸ್ಟಾರ್ಟ್ ಆಗ್ತಾ ಇದೆ ಈಗ.
Kashvi J, maximum duration in back bend balance.
Sir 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 sir.
Kashvi J.
ಮಕ್ಕಳ ಕೈಲಿ ಪ್ರಯೋಗ ಮಾಡಿಸ್ಬೇಡಿ. ವಿತೌಟ್ ಸೂಪರ್ವಿಷನ್, ಟ್ರೈನರ್ ಸೂಪರ್ವಿಷನ್ ಇಲ್ಲದೆ ಯಾವುದೇ ಕಾರಣಕ್ಕೂ ಈ ಕೆಲಸ ಮಾಡಬೇಡಿ. ಇನ್ನ ಮುಂದೆ, ಇನ್ನ ಮುಂದೆ.
ಅಡ್ಜಸ್ಟ್ ಮಾಡಿ, ಅವ್ರನ್ನ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಕೋಟ್ಯಾಂತರ ಜನ್ಮಗಳಿರುವಂತಹ ಈ ಜಗದಲ್ಲಿ ನಮ್ಮತನವನ್ನ ಪ್ರಾಣಿಗಳು ಇಂದು ಹೊಸ ದಾಖಲೆಗಳನ್ನ ಸೃಷ್ಟಿಸುತ್ತಾ ಈ ಹಿಂದೆ ಮಾಡಿರುವ ದಾಖಲೆಗಳನ್ನ ಮುರಿಯೋದಕ್ಕೆ ತಯಾರಾಗಿದ್ದಾರೆ. ನಿಮ್ಮೆಲ್ಲರ ಚಪ್ಪಾಳೆಯ ಮೂಲಕ ಪ್ರೋತ್ಸಾಹ ಅವರಿಗಿರಲಿ.
Standard you are, what you are doing, explain it. ಮುಂದೆ ನೋಡ್ಕೊಂಡು ಮಾತಾಡಿ.
I'm third standard. I'm doing back bend balance.
How many minutes?
3 minutes.
3 minutes. Guarantee. How many months you practice?
1 month.
1 month ಅಷ್ಟೇನಾ? 4 months ಅದನ್ನು ಹೇಳ್ಬೇಕಲ್ವಾ? 4 to 6 months ಇಂದ ಪ್ರಾಕ್ಟೀಸ್ ಮಾಡ್ತಾ ಇರೋಂಥದ್ದು. ಡೇಟ್ ಅನೌನ್ಸ್ ಆಗಿ 4 ಮಂತ್ಸ್. ಮಾತಾಡಿಸ್ತಾ ಅವ್ರನ್ನ. ಅಡ್ಜಸ್ಟ್ ಮಾಡಿ, ಅಡ್ಜಸ್ಟ್ ಮಾಡಿ, ಅವ್ರಿಗೆ ಅಡ್ಜಸ್ಟ್ ಮಾಡಿ. ಕಾಲು ಅಡ್ಜಸ್ಟ್ ಮಾಡ್ಕೊಳ್ಳಿ. ಕಾಲು ಮುಂದಕ್ಕೆ ಇಟ್ಕೋ. ಅಡ್ವೈಸ್ ಮುಂದೆ ಇಟ್ಟೆ. Very good, very good. 2000 ಹೇಳಿದೆ, 2000 ಕಂಪ್ಲೀಟ್ ಆಗ್ಬೇಕು. ಅದ್ವೈತ್, ಓಕೆ ಮಾಡ್ತೀಯಾ? Yes, very good Kashvi, very good, good balance. Satvik, very good, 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 good. ಏನಾದ್ರು ಹೇಳ್ಬೇಕಾ Satvik? You want to say something? No. Trainers ಮುಂದೆ ಬನ್ನಿ, ನಿಂತ್ಕೊಳ್ಳಿ. Rohit next, Rohit get ready. ಅಳ್ಳಾಡಬಾರ್ದು Kashvi, you can do it. Yes, ಒಂದು ನಿಮಿಷ ಕಂಪ್ಲೀಟ್ ಆಗಿದೆ. Very good, very good, very good. Come on, come on, come on, come on, ready. You can do it. 550 complete ಆಗಿದೆ. ನಿಮ್ಮ ಪ್ರೋತ್ಸಾಹ ಇನ್ನೂ ಜೋರಾದ ಚಪ್ಪಾಳೆ ಮೂಲಕ ಆಗತ್ತೆ. Kashvi, you can do it. Come on, you can do it. ಮಾತಾಡ್ಬೋದು, ಏನ್ ತೊಂದರೆ ಇಲ್ಲ, ಆಗತ್ತೆ. ಸ್ಮೈಲ್ ಮಾಡ್ಬೋದು. Yes, very good, very good, very good. ಇನ್ನ 2 ಮಿನಿಟ್ಸ್ ಆಗಿಲ್ಲ, ನೀನ್ 3 ಮಿನಿಟ್ಸ್ ಹೇಳಿರೋದು. You can do it. Take it easy, take it easy. Very good, very good, very good, very good. Very good, very good, very good, very good. 2 minutes complete ಆಗಿದೆ Kashvi. Come on, very good. Satvik, 10 minutes. Okay, okay, ನೀನು ಎಷ್ಟು ನಿನ್ ಟೈಮ್ ತಗೋ ಈಗ, ನಿನ್ ಟೈಮ್. ಈಗ ಯಾರು ನೀನ್ ಕೌಂಟ್ ಮಾಡು ಅಂತ ಹೇಳಲ್ಲ. Okay, down. Yes, very good, very good, very good, very good. ಅಲ್ಲಿ ಮುಂದೆ ನೋಡು, ಮುಂದೆ ನೋಡು.
ಹಂಗೆ ಹಂಗೆ.
3 minutes 19 seconds. Yashwant note ಮಾಡ್ಕೊಳ್ಳಿ. Kashvi J.
ಓ, ಅದು ಇದಾಗ್ಬಿಟ್ರೆ ಏನ್ ಮಾಡ್ತೀರಾ?
Rohit,
3 years.
ಒಂದು ಕುತ್ಕೊಂಡಿದ್ರೆ ಒಂದು count, no timing. 3, 2, 1, start.
ಆರಾಮಾಗಿ ಮಾಡು, ಆರಾಮಾಗಿ ಮಾಡು, ಆರಾಮಾಗಿ ಮಾಡು. ಬ್ರೀತ್, ಬ್ರೀತ್, ಆರಾಮ.
ಎಷ್ಟಾಯ್ತು? 14 ಅಷ್ಟೇನಾ? ರೆಡಿ ರೆಡಿ. ಎಷ್ಟು ನಿಮಿಷ ಆಗಿದೆ? ಎಷ್ಟು ನಿಮಿಷ ಆಗಿರ್ಬೋದು? 15 minutes. Non stop, good going. Very good. ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ ಮಾಡ್ತಾನೆ. ಎಷ್ಟಾಗಿದೆ? 1161. Come on man. Advait, ಅಳ್ತಾ ಇದೆಯಾ? ಇಲ್ಲ, ನಗ್ತಾ ಇದೆಯಾ? ಅಲ್ಲಿ ನೋಡು. Very good.
ಮಾಡ್ತಾನೆ ನೋಡ್ಬೇಕು. Yes, same thing, same thing, same thing. ಅದೇ ಥರ ಮುಂದೆ ನೋಡ್ಬೇಕು. ಸ್ಟಾಪ್ ಮಾಡಂಗಿಲ್ಲ, ಸ್ಟಾಪ್ ಮಾಡಂಗಿಲ್ಲ, ಸ್ಟಾಪ್ ಮಾಡಂಗಿಲ್ಲ. ಕೆಳಗೆ ಹೋದಾಗ ಬ್ರೀತ್ ಔಟ್, ಮೇಲ್ಗಡೆ ಹೇಳ್ಕೊ.
Lakshmi. 20 minutes completed. ಅವ್ರು ವಿಡಿಯೋ ಮಾಡೋದು ದಾರಿ ಬಿಡಿ. ನೀವೇ ಬಿಡೋದು. Come on, come on, come on, come on.
ಚಾಕ್ಲೇಟ್ ಬೇಕಾ ಬೇಡವಾ?
ಮಾಡ್ತಾರೆ, ನಾನ್ ಸ್ಟಾಪ್ ನೀನ್ ಮಾಡ್ತಾರೆ. 200 completed.
ಅಲ್ಲಿ ಮಾಡೋನೊಬ್ಬ ನಿಧಿ ಬೇಕು ಅಂತ ನಿಮ್ಗೂ ನಿಧಿ ಮಾಡ್ಬೇಕಣ್ಣ. ನೀವು ಹೋದ್ಮೇಲೆ
Advait, are you crying? ಅಳ್ತಾ ಇದೆಯಾ? ಅಳ್ತಾ ಇದೆಯಾ? ಯಾಕೆ ಅಳೋದು? ಮುಂದೆ ಬಾ, ಮುಂದೆ ಬಾ.
ಅಳ್ತಾ ಇದೆಯಾ? ಅಳ್ತಾ ಇದೆಯಾ? ಹಾ, very good, very good, very good, very good, very good. Do it, do it, do it. ಅಳ್ತಾ ಇದೆಯಾ? ಫ್ಯಾನ್ ಇದೆಯಾ ಅಲ್ಲಿ? ಫ್ಯಾನ್ ಆನಿಲ್ಲ.
ಅದ್ವೈತ್ ಆಗುತ್ತೆ, ಮಾಡ್ಬೇಕು ಆಯ್ತಾ?
ನೀನ್ ಎಷ್ಟು ಮಾಡಿದ್ರೆ ರೆಕಾರ್ಡ್ ಈಗ?
ನಿಲ್ಲಿಸ್ಬಾರ್ದು ಅದ್ವೈತ್, ಗುಡ್ ಬಾಯ್ ಎಲ್ಲ ಕಾಲ್ ಸ್ವಲ್ಪ ಮುಂದೆ ಇಟ್ಕೊ, ಹಿಂದೆ ಬರ್ತದೆ, ಹಿಂದೆ ಬರ್ತದೆ.
1816. ಅಳ್ಬಾರ್ದು, ಸ್ಮೈಲ್ ಮಾಡ್ಬೇಕು.
ಹೊಡಿತಾರೆ ನಿಮ್ಗೆ 2000 3000 ಮತ್ತೆ ಕೊಟ್ಬಿಟ್ರೆ ಏನ್ ಮಾಡ್ತೀರಾ ಹೇಳು? ಏನ್ ಮಾಡ್ತೀರಾ ಗೊತ್ತಾಯ್ತಾ? ಮಾಡ್ತೀನಿ ಏನೋ.
ಸೈಡ್ ಕೂತ್ಕೊಳ್ಳಿ, ಮುಂದ್ಗಡೆ ಡಿಸ್ಟರ್ಬ್ ಆಗ್ಬಾರ್ದು, ಸೈಡ್ ಕೂತ್ಕೊಳ್ಳಿ.
ಹೌದಾ? ಹೌದಾ?
23.
ಯಾಕೆ
Are you okay? You are comfortable? Advait ಅಳ್ತಾ ಇದೆಯಾ? ಅದ್ವೈತ್ ಅಳ್ತಾ ಇದೆಯಾ? ಇಲ್ಲ, ಜೋರಾಗಿ ಇಲ್ಲ, ಇಲ್ಲ.
ಸ್ಪೀಡ್ ಮಾಡ್ತೀಯಾ? ಸ್ಪೀಡ್ ಮಾಡ್ತೀಯಾ? ಬೇಗ ಹೋಗುತ್ತೆ. ಸ್ಪೀಡ್ ಮಾಡ್ತೀಯಾ? ಸ್ಪೀಡ್ ಮಾಡ್ತೀಯಾ? ಹಾ ನೋಡು. ಹೋಗಯ್ಯ, everyone clap. Speed,
Very good, very good.
Speed, more speed. 1 2 3 4. Speed, speed.
ಈಗ ನಿನ್ ಟೈಮ್, ನೀನ್ ಎಷ್ಟು ಬೇಕಾದ್ರೂ ಮಾಡೋದು, ಯಾರು ಸ್ಟಾಪ್ ಮಾಡೋ ಮಾಡು ಅಂತ ಹೇಳಲ್ಲ, ನೀನೇ ಮಾಡ್ಬೇಕಾಗಿರೋದು.
ಗೊತ್ತಾ? Double.
Very good man, very good man. Whistle ಯಾರು ಹಾಕಿದ್ದೀನಿ ನಿನಗೆ? ಮಾಡಲ್ಲ. Very good, very good, very good, very good. 2122. 26.
ಅವತ್ತು ಎಷ್ಟು ಮಾಡುದು? 14 39?
ನೀನ್ ಲಾಸ್ಟ್ ಪ್ರಾಕ್ಟೀಸ್ ಅಲ್ಲಿ ಎಷ್ಟು ನಿಮಿಷ ಮಾಡಿದ್ಯಾ? 40. ಮತ್ತೆ ಪ್ರಾಕ್ಟೀಸ್ ಅಲ್ಲಿ 40 ಆದ್ಮೇಲೆ ಇಲ್ಲಿ ಪರ್ಫಾರ್ಮೆನ್ಸ್ ಅಲ್ಲಿ 45 ಹೋಗ್ಬೇಕಲ್ವಾ? ಆಗುತ್ತಾ? Yes sir, no? Guarantee?
Yes.
Yes. ಈಗ ಎಷ್ಟಾಗಿದೆ?
27. ಇನ್ನು ಎಷ್ಟು ನಿಮಿಷ? ಇನ್ನ 20 minutes. Can you balance? Very good. ಅವ್ರು ಮಾಡ್ತಾರೆ, ನೀವು ಇನ್ನೂ ಎಂಕರೇಜ್ ಮಾಡ್ಬೇಕು. ಅವ್ರು ಮಾಡ್ತಾರೆ. ಅಳಬಾರ್ದು. 2554. 2554 bridge side sit-ups. Advait Surya ಅಳ್ತಾ ಇದೆಯಾ?
ಇರಿ ಸರ್, ಇರಿ ಸರ್.
ನಾನೇ ಅಂತ ಹೇಳಿದ್ದು.
ಏನ್ ನಿನ್ನ ಹೆಸರು? ಜೋರಾಗಿ ಹೇಳ್ಬೇಕು.
ಜೋರಾಗಿ ಹೇಳ್ಬೇಕು.
ಏನ್ ಮಾಡ್ದೆ? ಏನ್ ಮಾಡಿದ್ ನೀನು? ಸೈಡ್ ಸಿಟಪ್ಸ್ ಎಷ್ಟು ಮಾಡಿದೆ? 2554. ಗೊತ್ತಾ ಎಷ್ಟು ಅಂತ?
ಅಲ್ಲಿ ತೋರ್ಸು, ಫೋಟೋಗೆ ತೋರ್ಸು. ಸ್ಮೈಲ್ ಮಾಡು, ಫೋಟೋ ಸ್ಮೈಲ್ ಮಾಡು,
ಸ್ಮೈಲ್ ಸ್ಮೈಲ್ ಸ್ಮೈಲ್
ಸ್ಮೈಲ್ ಮಾಡು,
ಸ್ವಲ್ಪ ಕೆಳಗಡೆ ಕೆಳಗಡೆ.
ಸ್ಮೈಲ್ ಮಾಡು.
ಸ್ಮೈಲ್ ಮಾಡು,
ಸ್ಮೈಲ್ ಸ್ಮೈಲ್. ಇಲ್ಲಿ ಇಲ್ಲಿ ನೋಡು, ಇಲ್ಲಿ.
ಅಲ್ಲಿ ನೋಡು, ಕ್ಯಾಮ್ರಾ ನೋಡು, ಕ್ಯಾಮ್ರಾ ನೋಡು. ಅದೇ ಅಲ್ಲಿ ಈ ಕ್ಯಾಮ್ರಾ ನೋಡು, ಈ ಕ್ಯಾಮ್ರಾ ನೋಡು, ಒಂದು ಫೋಟೋ.
ಅಲ್ಲಿ ನೋಡು,
ಈ ಕ್ಯಾಮ್ರಾ ನೋಡು. ಅಲ್ಲಿ ನೋಡು, ಅಲ್ಲಿ ಅಲ್ಲಿ ನಗು.
ಹಾಗೆ ವಿಡಿಯೋ ಮಾಡೋದು.
ಅಲ್ಲಿ ಅಲ್ಲಿ ಬಿಟ್ಬಿಡು, ಅಲ್ಲಿ ಬಿಟ್ಬಿಡು,
ಅವನ್ನೆತ್ ಮೇಲೆ ನಿಲ್ಸಿ.
ಎಲ್ಲ ಈ ಕಡೆ ನೋಡಿ, ಇಲ್ಲಿ ಇಲ್ಲಿ.
ಸರ್ ಇರಿ ಸರ್, ಇರಿ ಸರ್, ಇರಿ ಸರ್. Thank you.
ಅಲ್ಲಿ ಮುಚ್ಚು.
ಇರಿ ಸರ್, ಇರಿ ಸರ್, ಒಂದು ನಿಮಿಷ. ಚಿನ್ನ ಇಲ್ಲಿ ನೋಡು.
ಇಲ್ಲಿ ಇಲ್ಲಿ ಕ್ಯಾಮ್ರಾ ನೋಡು.
ಒಂದು ನಿಮಿಷ ಸರ್.
ನಾನು ಸ್ವಲ್ಪ ಕುತ್ಕೋಬೇಕು, ನಾನು ಸ್ವಲ್ಪ.
ಹಂಗೆ ಇರಿ ಸರ್.
ನೋ ಸರ್.
ಹಂಗೆ ಇರಿ ಸರ್.
ಒಂದು 5 ನಿಮಿಷ ಹಂಗೆ ಇದ್ಬಿಡ್ಬೇಕು.
ಓಕೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ಶ್ರೀಗರಿ.
ಶ್ರೀಗರಿ, ನಿಮ್ಮ ಮನದಾಳದ ಗರಿ.